ನಮಸ್ಕಾರ ಸ್ನೇಹಿತರೆ, ಕಾತ್ಯಾಯಿನಿ ದೇವಿ ಸಿದ್ಧಾರೂಢ ಮಠ ನನ್ನ ಡೌನ್ಲೈನಲ್ಲಿ ಇದ್ದಾರೆ. ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೆಂಟು ಫೈನಲ್ ಕಾಯಿನ್ ಇದೆ. ಡಿ ಕಾಯಿನು ಇಲ್ಲ, ಜೀರೋ ಇದೆ. ಈಗ ಇವ್ರಿಗೆ ಡಿ ಕೂಪನನ್ನು ಆಕ್ಟಿವೇಟ್ ಮಾಡ್ತಾಯಿದ್ದೀನಿ. ಮೊದಲು ಕೆ ಜೆ ಎನ್ ನಂಬರನ್ನು ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಕ್ಲೋಸ್ ಮಾಡಿಬಿಟ್ಟು ಲಾಗೌಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನನ್ನ ಅಕೌಂಟ್ ಲಾಗಿನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಾತ್ಯಾಯಿನಿ ದೇವಿ ಅಕೌಂಟ್ಗೆ ಕೂಪನನ್ನು ನನ್ನ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. D coin coupon transfer coupon access code. Okay, ಈಗ ಪೇಸ್ಟ್ ಮಾಡ್ತಾಯಿದ್ದೀನಿ ಕೆ ಜೆ ಎನ್ ನಂಬರು. ಇಲ್ಲಿ ಟಚ್ ಮಾಡಿದರೆ ಹೆಸರು ಬಂತು ನೋಡಿ, ಕಾತ್ಯಾಯಿನಿ ದೇವಿ ಸಿದ್ಧಾರೂಢ ಮಠ. ಪ್ರಾಡಕ್ಟನ್ನು ಟಚ್ ಮಾಡಿದರೆ ಡಿ ಕಾಯಿನ್ ಕೂಪನ್ ನನ್ನ ಹತ್ರ ಇನ್ನೂ ಹದಿನಾಲ್ಕು ಇದ್ದಾವೆ. ಈಗ ಒಂದು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಆ್ಯಕ್ಟಿವೇಟ್ ಮಾಡ್ತಾಯಿದ್ದೀನಿ. ಓಕೆನಾ? ಓಕೆ ನೋಡಿ, ಡಿ ಕಾಯಿನ್ ಕೂಪನ್ ಒಂದು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. Submit, are you sure, confirm, coupon transfer successfully. ಈಗ ನನ್ನ ಅಕೌಂಟ್ ಲಾಗೌಟ್ ಮಾಡಿ ಮಾತಾಜಿಯವರ ಅಕೌಂಟನ್ನು ಲಾಗಿನ್ ಮಾಡ್ಕೊಳ್ತಾ ಇದ್ದೇನೆ. Six five three last. ಹ್ಞೂ ಓಕೆ, ಲಾಗಿನ್ ಮಾಡ್ತಾಯಿದ್ದೀನಿ. ಈಗ ಮೂರು ಲೈನ್ ಟಚ್ ಮಾಡಿ ಮೈ ಕೂಪನನ್ನು ಟಚ್ ಮಾಡಬೇಕು. ಮೈ ಕೂಪನ್ ಆಪ್ಷನ್ನ ಟಚ್ ಮಾಡಿದರೆ ಇಲ್ಲಿ ಹಳೇದು ತೋರಿಸ್ತಾ ಇದೆ ಡಿ ಟಿ ಎಚ್ ಪ್ಲಾನ್ ಎರಡು ಕೂಪನ್. ಮೇಲ್ಗಡೆದು ಇವತ್ತಿನ ಡೇಟ್ ಇದೆ, ಓಕೆನಾ? ಡಿ ಕಾಯಿನ್ ಕೂಪನ್ ಹನ್ನೆರಡು ರೂಪಾಯಿ. ಓಕೆ, ಹಿಂಗೆ ಸರ್ಸ್ಬಿಟ್ಟು ಲಾಸ್ಟ್ಗೆ ಹಿಂಗೆ ಒತ್ತಿಡ್ಕೋಬೇಕು, ಕಾಪಿ ಮಾಡಬೇಕು. ಮೂರು ಲೈನ್ ಮತ್ತೆ ಟಚ್ ಮಾಡಿ redeem top up coupon, my coupon ಮೇಲ್ಗಡೆ ಇದೆ, ಅದನ್ನು ಟಚ್ ಮಾಡಬೇಕು. ಕೂಪನ್ ಕಾಲಮಲ್ಲಿ ಕೂಪನ್ನ ಪೇಸ್ಟ್ ಮಾಡೋಣ. K J N number touch ಮಾಡಿ ಕಾಪಿ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕೆ ಜೆ ಎನ್ ಕಾಲಮಲ್ಲಿ ಪೇಸ್ಟ್ ಮಾಡೋಣ. ಇದು ಟಚ್ ಮಾಡಿದರೆ ಕಾತ್ಯಾಯಿನಿ ದೇವಿ ಸಿದ್ಧಾರೂಢ ಮಠ, ಬಾಗಲಕೋಟೆ ಡಿಸ್ಟಿಕ್. ಓಕೆ, ಈಗ submit, confirm, coupon redeem successfully. Okay Mataji, ಹನ್ನೆರಡು ರೂಪಾಯಿ ಡಿ ಕಾಯಿನ್ ಕೂಪನ್ನು ನಿಮ್ಮ ಅಕೌಂಟಲ್ಲಿ ಆಕ್ಟಿವೇಟ್ ಮಾಡಿಕೊಟ್ಟಿದ್ದೀನಿ. Thank you. ನಮಸ್ಕಾರ ಮಾತಾಜಿ, ಶರಣು ಶರಣಾರ್ಥಿ.